ಯಪ್ಪ, ಕೆಲಸ ಮಾಡಿ ಮಾಡಿ ಸುಸ್ತಾಗೋಯ್ತು. ಮನೆ ಕೆಲಸ ಇಷ್ಟೊಂದಿರುತ್ತಾ? ಓ ಮೈ ಗಾಡ್, ಇಷ್ಟೊಂದು ಕೆಲಸ ಎಲ್ಲ ಯಾರು ಮಾಡ್ತಾರೆ? ಪಾತ್ರೆ ತೊಳಿಬೇಕು, ಬಟ್ಟೆ ಒಗಿಬೇಕು, ಅಡುಗೆನೂ ಮಾಡಬೇಕು. ಹೆಂಗೋ ಕುಕ್ಕರು ಗ್ಯಾಸ್ ಮಾಡ್ಬೋದಿತ್ತು, ಅದಕ್ಕೂ ಕಲ್ಲಾಕೊಂಡೆ. ಒಲೆಯಲ್ಲಿ ಗಾಳಿ ಊದಿ ಊದಿ ಉಸಿರೇ ನಿಂತೋಯ್ತು. ದೇವ್ರೇ, ಇದಕ್ಕೆಲ್ಲ ಯಾವಾಗ ಮುಕ್ತಿ ಕೊಡ್ತೀಯಾ? ಈ ಸೌಮ್ಯ ಫೋನೇ ಮಾಡಿಲ್ವಲ್ಲ? ಇರಲಿ ಬಿಡು, ಬ್ಯುಸಿ ಇರ್ತಾಳೇನೋ. ಇನ್ನೂ ಎಷ್ಟು ದಿನ ಆಗ್ಬೋದು ಡಬಲ್ ದುಡ್ಡು ಬರೋಕೆ? ನನಗಂತೂ ಆಗ್ತಾನೇ ಇಲ್ಲ. ದುಡ್ಡು ಡಬಲ್ ಆಗುತ್ತೆ ಅಂತ ಕೇಳ್ದಾಗಿಂದ ಯಾವಾಗ ಆಗುತ್ತೋ, ಯಾವಾಗ ಶ್ರೀಮಂತೆ ಆಗ್ತೀನೋ, ಯಾವಾಗ ಒಳ್ಳೆ ಮನೆ, ಕಾರು, ಬಂಗ್ಲೆ ಎಲ್ಲ ತಗೋತೀನೋ, ಯಾವಾಗ ಲಕ್ಸುರಿ ಲೈಫ್ ಲೀಡ್ ಮಾಡ್ತೀನೋ ಅನ್ನೋದೇ ಯೋಚನೆ. ಯಾವ ಕೆಲಸನೂ ಮಾಡೋಕ್ಕಾಗ್ತಿಲ್ಲ, ಬರೀ ಅದೇ ಯೋಚನೆ. ಈ ಅತ್ತೆ ಬೇರೆ ಒಂದ್ರ ಮೇಲೆ ಒಂದು ಕೆಲಸ ಹೇಳ್ತಾನೆ ಇರ್ತಾರೆ. ಹೊರಗಡೆ ಹೋಗಿ ದುಡಿತೀನಿ ಅನ್ನೋ ಕೊಬ್ಬು. ಇರಲಿ, ನಾನು ದುಡಿತಾ ಇದ್ದೀನಿ, ನಿಮಗೆ ಗೊತ್ತಿಲ್ಲ ಅಷ್ಟೇ. ಇದಕ್ಕೆಲ್ಲ ಫುಲ್ ಸ್ಟಾಪ್ ಇಟ್ಟೇ ಇಡ್ತೀನಿ. ಇವನ್ ಬೇರೆ ಲೋಟ ತೊಳಿಬಾ, ತಟ್ಟೆ ತೊಳಿಬಾ ಅಂತ ಕಾಡ್ತಾನೆ. ಏನಪ್ಪ, ಎಲ್ಲ ಕೆಲಸ ಮುಗಿಸೋಷ್ಟ್ರೊಳಗೆ ಇಷ್ಟೊತ್ತಾಯ್ತು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ಹಾಳಾದ ಕೆಲಸ ಮಾಡೋಕ್ಕೆ ಮನ್ಸೊಪ್ಪಲ್ಲ. ನನ್ನ ಮನಸ್ಸೆಲ್ಲ ದುಡ್ಡು ಮೇಲೆ ಇದೆ. ಅದು ಯಾವಾಗ ಡಬಲ್ ಡಬಲ್ ಆಗುತ್ತೋ. ಕೆಲಸ ಮಾಡಿ ಸುಸ್ತಾಗೋಯ್ತು. ನನ್ನ ಅಕೌಂಟಿಗೆ 10,000 ಕ್ರೆಡಿಟ್ ಆಗಿದೆಯಾ? Oh my God, it's really, oh my God, ನಿಜವಾಗ್ಲೂನಾ? ನನಗೆ ನಂಬಕ್ಕಾಗ್ತಿಲ್ಲ. ನಿಜವಾಗ್ಲೂ ಮೆಸೇಜ್ ಬಂದಿದ್ಯಾ? ಅಯ್ಯೋ ನಿಜಾನೇ. ವಾವ್ ವಾವ್, ಏನು ಟೈಮು ರಾಣಿ ನಿಂದು, ಒಳ್ಳೆ ಟೈಮು ನಿನ್ನನ್ನೇ ಹುಡ್ಕೊಂಡ್ ಬಂದಿದೆ. ಇದೆಲ್ಲ ಕನಸ ನಿಜನಾ ಅನಿಸ್ತಿದೆ. ನಿಜವಾಗ್ಲೂ ಇದೆಲ್ಲ ನಿಜನಾ? ನಾನೆಲ್ಲ ಫ್ರಾಡ್ ಅನ್ಕೊಂಡ್ಬಿಟ್ಟೆ, ಇದು ಫೇಕ್ ಇರ್ಬೋದಂತ ನನಗೂ ಎಲ್ಲೋ ಒಂದು ಕಡೆ ಅನಿಸ್ತಿತ್ತು. ಆದರೆ ಇವಾಗ ಇವಾಗ ಗೊತ್ತಾಯ್ತು ಇದೆಲ್ಲ ನಿಜ ಅಂತ. ನನಗಂತೂ ನಂಬಕ್ಕೆ ಆಗ್ತಿಲ್ಲ. ಏನೂ ಕೆಲಸ ಮಾಡದೆ ಹೊರಗಡೆ ಹೋಗದೆ ದುಡ್ಡು ಮಾಡ್ಬೋದಾ? ಅದು ಇಷ್ಟು ಬೇಗ? ಒಂದು 2 ದಿನ ಆಗಿರ್ಬೋದು ಅಷ್ಟೇ ನಾನು ಇನ್ವೆಸ್ಟ್ ಮಾಡಿ. ವಾವ್, ಒಳ್ಳೆ ದಾರಿನೇ ಹಿಡ್ದಿದ್ಯಾ Rani. Good good, keep it up. ಮೊದಲು ಸೌಮ್ಯಂಗೆ ಕಾಲ್ ಮಾಡಿ ಕೇಳೋಣ, ಅದೇ ದುಡ್ಡ ಬಂದಿರೋದು ಅಂತ. ಅದೇ ಬಂದಿರುತ್ತೆ, ಇನ್ಯಾವ್ದು ಬರೋದಿದೆ ನನಗೆ. ಕಾಲ್ ಮಾಡೋಣ. ಹಲೋ, ಹಾಂ ರಾಣಿ ಹೇಳು, ಏನು ಮಾಡ್ತಿದ್ಯಾ? ಅಯ್ಯೋ ಸೌಮ್ಯ, ನನ್ನ ಅಕೌಂಟ್ಗೆ 10,000 ಕ್ರೆಡಿಟ್ ಆಗಿದೆ. ಅದು ನೀವೇನು ಹಾಕಿರೋದು? ಹೋ ವಾವ್, ಇಷ್ಟು ಬೇಗ ಆಯ್ತಾ? ಹಾಂ, ನಿನಗೆ ತುಂಬ ಬೇಗ ಸಿಕ್ಕಿದೆ. ನಿಮ್ಮ ಕಂಪ್ನಿ ಕಡೆಯಿಂದನೇ ಬಂದಿರೋದಲ್ವಾ? ಹೌದೌದು, ಇನ್ನೆಲ್ಲಿ ಬರುತ್ತೆ? ನಾನು ನಾಳೆ ಬರುತ್ತೆ ಅಂದ್ಕೊಂಡೆ, ಇವತ್ತೇ ಬಂದ್ಬಿಟ್ಟಿದೆ. ಕಂಗ್ರಾಟ್ಸ್, ನೀನು ಮೊದಲನೇ ಸ್ಟೆಪ್ಪು ವಿನ್ ಆಗಿದ್ಯಾ, ಸಕ್ಸಸ್ ಸಿಕ್ಕಿದೆ ನಿನಗೆ. ಹೌದೌದು, ನನಗಂತೂ ತುಂಬಾ ಖುಷಿ ಆಗ್ತಿದೆ. ಖುಷಿನ ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗ್ತಿಲ್ಲ. ನನಗೂ ಸ್ವಲ್ಪ ಡೌಟ್ ಇತ್ತು, ಇವಾಗೆಲ್ಲ ಕ್ಲಿಯರ್ ಆಯಿತು. ಇದೆಲ್ಲ ಫೇಕ್ ಅಲ್ಲ ನಿಜ ಅಂತ ಇವಾಗ ನಂಬಿಕೆ ಬಂತು. 5,000ಕ್ಕೆ 5,000 ಸಿಕ್ಕಿದೆ, ಯಾರು ತಾನೇ ನಂಬಲ್ಲ. ಹಾಂ ಹಾಂ, ಬರೀ ಇಷ್ಟಕ್ಕೆ ಖುಷಿ ಪಟ್ಟರೆ ಹೆಂಗೆ? ನೀನು ತುಂಬ ದುಡ್ಡು ನೋಡೋದು ಇನ್ನೂ ಇದೆ. ಹೌದು ಹೌದು, ಇವಾಗ 10,000 ಇದೆ ಅಲ್ವಾ, ತಗೋ ನಿಮ್ಮ ಮನೆಗೆ ಬರ್ತೀನಿ, ಅದನ್ನು ಫುಲ್ ಇನ್ವೆಸ್ಟ್ ಮಾಡಿಬಿಡ್ತೀನಿ. ಅವಾಗ 20,000 ಬರುತ್ತೆ ಅಲ್ವಾ? ಹಾಂ ಹೌದು, ಫೋನಲ್ಲೇ ಟ್ರಾನ್ಸ್ಫರ್ ಮಾಡಿಬಿಡು. ಇಲ್ಲ ಇಲ್ಲ, ನಿನ್ನ ಜೊತೆ ಡೈರೆಕ್ಟಾಗೆ ಮಾತಾಡಬೇಕು, ಡೈರೆಕ್ಟಾಗಿ ಕೊಡಬೇಕು. ದುಡ್ಡು ತಗೊಂಡು ಬರ್ತೀನಿ ನಿಮ್ಮ ಮನೆಗೆ. ಸುಮ್ಮನೆ ಅಷ್ಟಕ್ಕೆಲ್ಲ ಯಾಕೆ ರಿಸ್ಕು, ಫೋನ್ಪೇ ಮಾಡಿಬಿಡು, ತೊಂದರೆ ಇಲ್ಲ. ಓ ಹಂಗಂತ್ಯಾ, ಸರಿ ಸರಿ ಬಿಡು, ಆಯಿತು. ತುಂಬ ತುಂಬ thanks ಸೌಮ್ಯ, ನೀನು ತುಂಬ ಹೆಲ್ಪ್ ಆಯಿತು. ನೀನು ನನ್ನ ಲೈಫಲ್ಲಿ ಮರೆಯಲ್ಲ. ಈ ಥರ ಚಾನ್ಸ್ ಸಿಕ್ಕಿ ನಾನು ಒಬ್ಬಳೇ ಚೆನ್ನಾಗಿರ್ಬೇಕು ಅನ್ನೋ ಈ ಕಾಲದಲ್ಲಿ ಬೇರೆಯವ್ರಿಗೂ ಹೆಲ್ಪ್ ಮಾಡ್ತಿದ್ಯಲ್ಲ, ನಿಜವಾಗ್ಲೂ ಗ್ರೇಟ್ ನೀನು. ನಿನ್ನ ಬಗ್ಗೆ ತುಂಬ ತಪ್ಪಾಗಿ ತಿಳ್ಕೊಂಬಿಟ್ಟಿದ್ದೆ, ಸಾರಿ ಕಣೆ.
ಇರಲಿ ಬಿಡು, ಎಷ್ಟು ಸಲ ಸಾರಿ ಕೇಳ್ತೀಯಾ? ನಾನು ಬೆಳಿಬೇಕು, ನನ್ನ ಜೊತೆ ಇರೋರು ಬೆಳಿಬೇಕು, ಅದೇ ನನಗಿಷ್ಟ. ತುಂಬ ದೊಡ್ಡ ಮನಸ್ಸು ನಿಂದು. ನಿನಗೆ ಹೆಂಗೆ thanks ಹೇಳ್ಬೇಕಂತಲೇ ಗೊತ್ತಾಗ್ತಿಲ್ಲ. ನಿಜವಾಗ್ಲೂ ಈ ಥರ ನನಗೆಲ್ಲೂ ಕೇಳಿಲ್ಲ. ಇದು ನನ್ನನ್ನು ಹುಡುಕೋ ಬಂದಿದೆ ಅಂದರೆ ನನ್ನ ಭಾಗ್ಯನೇ ಹೌದು. ಇರಲಿ ಇರಲಿ, ಆದರೂ ನೀನು ಬರೀ ಹಿಂಗೆ 10,000, 20,000, 5,000 ಅಂತ ಇದ್ರೆ ನೀನು ಕೋಟ್ಯಾಧಿಪತಿ ಆಗೋದು ಹೆಂಗೆ? ಇನ್ನೂ ಎಷ್ಟು ಟೈಮ್ ಬೇಕಾಗುತ್ತೆ ಗೊತ್ತಾ? ಇದೇನೋ 5,000 ಅಲ್ವಾ, 2 ಡೇಸಲ್ಲೆಲ್ಲ ಬಂದ್ಬಿಡ್ತು. ಇನ್ನೊಂದು ಸ್ವಲ್ಪ ದಿನ ಹೋಗ್ತಾ ಹೋಗ್ತಾ ಸ್ವಲ್ಪ ಲೇಟ್ ಆಗ್ಬೋದು. ನೀನು 5,000, 10,000 ಅಂತ ಕೂತ್ಕೊಂಡ್ರೆ ನೀನು ಎಲ್ಲಿ ಶ್ರೀಮಂತೆ ಆಗ್ತೀಯ, ಯಾವಾಗ ಕೋಟ್ಯಾಧಿಪತಿ ಆಗ್ತೀಯ ಹೇಳು? ಅದು ನಿಜಾನೇ, ನನಗೂ ತುಂಬ ಆತ್ರ ಇದೆ ಬೇಗ ಶ್ರೀಮಂತೆ ಆಗಬೇಕು ಅಂತ. ಬಟ್ ಏನು ಮಾಡೋದು, ಬಂಡವಾಳ ಇಲ್ವಲ್ಲ. ಹೌದು, ಇಲ್ಲ ಅಂತ ಸುಮ್ಮನೆ ಕೂರಕ್ಕಾಗುತ್ತಾ? ಇಲ್ಲಾಂದ್ರೆ ಸಾಲ ಗಿಲ ಮಾಡಿ ತರಬೇಕಲ್ವಾ? ನಾನು ಹಂಗೆ ಮಾಡಿದ್ದು. ನಾನೇ ನಿನಗೆ ಸಾಲ ಕೊಡೋಣ ಅಂದರೆ ಗೊತ್ತಲ್ಲ, ನಾನು ಇನ್ವೆಸ್ಟ್ ಮಾಡಿಬಿಟ್ಟಿದ್ದೀನಿ, ಇನ್ನೂ ಬಂದಿಲ್ಲ. ಬಂದಿದ್ದಿದ್ರೆ ನಾನೇ ನಿನಗೆ ಅಮೌಂಟ್ ಕೊಡ್ತಿದ್ದೆ. ಅದಕ್ಕೆ ನೀನು ಸ್ವಲ್ಪ ಅಮೌಂಟ್ ಎಲ್ಲ ಹಾಕಿ ಏನು ಪ್ರಯೋಜನ? ಅಟ್ಲೀಸ್ಟ್ 1 ಲಕ್ಷ, 2 ಲಕ್ಷ, ಒಂದು 5 ಲಕ್ಷ ಹಾಕ್ಬಿಟ್ರೆ 10 ಲಕ್ಷ ಆಗುತ್ತೆ ಗೊತ್ತಾ? ಹೌದಲ್ವಾ? ಆದರೆ ಅಷ್ಟೊಂದು ದುಡ್ಡು ಹೆಂಗೆ ಅಡ್ಜಸ್ಟ್ ಮಾಡೋದಂತಲೇ ಗೊತ್ತಾಗ್ತಿಲ್ಲ. ಅಯ್ಯೋ, ಅದಕ್ಕೇನಂತೆ, ಸಾಲ ಮಾಡಿದ್ರೆ ಆಯಿತು. ಸಾಲ ಯಾರೂ ಕೊಡ್ತಿಲ್ಲ ಕಣೆ, ಬರೀ 5,000ನೇ ಕೊಡಲಿಲ್ಲ. ಅದು ನನ್ನ ಕಿವಿ ಓಲೆ ಮಾರ್ಬಿಟ್ಟು ನಿನಗೆ ಕೊಟ್ಟಿದ್ದು. ಹೆಂಗೋ ಅದಾರು ಇದ್ದಿದ್ದಕ್ಕೆ ಓಕೆ. ಆದರೂ 1 ಲಕ್ಷನಾದರೂ, 1 ಲಕ್ಷ 2 ಲಕ್ಷನಾದರೂ ಇನ್ವೆಸ್ಟ್ ಮಾಡಿದ್ರೆ ನೋಡು ಸ್ವಲ್ಪ ಬೇಗ ಬೆಳಿಬೋದು. ಯೋಚನೆ ಮಾಡು. ನಾನು ನಿನ್ನೊಳ್ಳೇದಕ್ಕೆ ಹೇಳ್ತಾ ಇದ್ದೀನಿ. ನೀನು ಚೆನ್ನಾಗಿರ್ಬೇಕು, ಪಾಪ ಬಡವ್ರನ್ನ ಮದುವೆ ಆಗಿದ್ಯಾ, ನಂಬಿ ಮೋಸ ಹೋಗಿದ್ಯಾ, ಚೆನ್ನಾಗಿರಲಿ ಅನ್ನೋದೊಂದೇ ನನ್ನ ಆಸೆ. ಹೌದು ಹೌದು, ಟ್ರೈ ಮಾಡು, ದುಡ್ಡು ಅಡ್ಜಸ್ಟ್ ಮಾಡಿ ತಂದು ಕೊಡು. ಆದಷ್ಟು ಬೇಗ ಬೇಗನೆ ಡಬಲ್ ಆಗೋ ಥರ ನಾನು ಮಾತಾಡಿ ನಾನು ನಿನಗೆ ಕೊಡಿಸ್ತೀನಿ. ಹೌದಾ? ಹಾಂ, ನನ್ನ ಮೇಲೆ ನಂಬಿಕೆ ಇಲ್ವಾ? ಅಯ್ಯೋ, ನಿನ್ನ ನಂಬದೆ ಇನ್ಯಾರನ್ನ ನಂಬಲಿ? ನನಗೆ ಅಂತ ನನ್ನವರು ಅಂತ ಯಾರೂ ಇಲ್ಲ ನನಗೆ. ಅಪ್ಪ ಅಮ್ಮನ ಸಪೋರ್ಟು ಇಲ್ಲ, ಗಂಡ ಅತ್ತೆ ಮಾವ ಯಾರ ಸಪೋರ್ಟು ಇಲ್ಲ ನನಗೆ. ನನ್ನ ಭಾಗದ ದೇವತೆ ನೀನೇ ಸೌಮ್ಯ. ನಿನ್ನ ನಂಬದೆ ಇನ್ಯಾರನ್ನ ನಂಬಲಿ? ನನ್ನ ಜೀವನ ಎಲ್ಲ ನಿನ್ನ ಕೈಲೇ ಇದೆ. ಅಯ್ಯೋ, ಹಂಗೆಲ್ಲ ಯಾಕೆ ಮಾತಾಡ್ತೀಯ? ಆ ಥರ ಏನಿಲ್ಲ ಬಿಡು. ಕ್ರೆಡಿಟ್ಸ್ ಕೂಡ ತಗೊಳ್ಳೋದಲ್ಲ ನೀನು, ಗ್ರೇಟ್ ಕಣೆ. ಅಯ್ಯೋ ಸಾಕು ಸಾಕು ಹೋಗ್ಲಿದ್ದು, ನಾನು ಸ್ವಲ್ಪ ಹೊರಗಡೆ ಹೋಗೋದಿದೆ, ಹೋಗ್ತಿದ್ದೀನಿ. ನೀನೇನು ಮಾಡ್ತಿದ್ಯಾ? ಅಯ್ಯೋ, ನಾನು ಇನ್ನೇನೇ ಮಾಡಲಿ, ಮಾಮೂಲಿ ಕಸ ಮೊಸರು ತೊಳೆಯೋದಷ್ಟೇ ಕೆಲಸ. ಎಲ್ಲ ಮಾಡಿಬಿಟ್ಟು ಸುಮ್ಮನೆ ಕೂತಿದ್ನಾ, ಇವಾಗ ತಾನೇ ಮೆಸೇಜ್ ಬಂತು, ಅದಕ್ಕೆ ನಿನಗೆ ಕಾಲ್ ಮಾಡಿದೆ. ಓ ಹೌದಾ, ಓಕೆ ಓಕೆ. ನಾನು ಹೇಳಿದ್ರ ಬಗ್ಗೆ ಯೋಚನೆ ಮಾಡು. ಬರೀ 5,000 10,000 ಅಂದರೆ ನೀನು ಅನ್ಕೊಂಡಿದ್ದನ್ನ ಸಾಧಿಸೋಕ್ಕಾಗಲ್ಲ. ನೀನು ಅನ್ಕೊಂಡಿದ್ದೆಲ್ಲ ಬೇಗ ಆಗಬೇಕು ಅಂದರೆ ದೊಡ್ಡ ದೊಡ್ಡ ಅಮೌಂಟ್ನ ಇನ್ವೆಸ್ಟ್ ಮಾಡಬೇಕು, ಹೌದಲ್ವಾ? ಹೌದು ಕಣೆ, ನೀನು ಹೇಳೋದು ಕರೆಕ್ಟಾಗಿದೆ. ನೋಡೋಣ, ಬೇರೆ ಏನಾದರೂ ದಾರಿ ಹುಡುಕ್ತೀನಿ. ಸರಿ ಆಗಿದ್ರೆ ನೀನು 10,000 ಫೋನ್ಪೇ ಮಾಡಿಬಿಡು. ನಾನು ಸ್ವಲ್ಪ ದಿನದಲ್ಲಿ ಅದು ಡಬಲ್ ಆಗಿ ನಿಂಗೆ 20,000 ಬರುತ್ತೆ. ಆವಾಗಲೂ ಇದೇ ಥರ ಕಾಲ್ ಮಾಡಿ ಖುಷಿ ಪಟ್ಟು ಮಾತಾಡು, ಅದೇ ನನಗೂ ಖುಷಿ. ಹಾಂ ಸರಿ ಕಣೆ, ಇದು ಇವಾಗಲೇ ಟ್ರಾನ್ಸ್ಫರ್ ಮಾಡ್ತೀನಿ. ಆದಷ್ಟು ಬೇಗ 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 ಆಗಲಿ. ಹಾಂ ಯೋಚನೆ ಮಾಡು, ನಿನ್ನಿಷ್ಟ ಅಮ್ಮ, ನಿನ್ನೊಳೆದ್ದು ಕೇಳಿದ್ದೀನಿ ಅಷ್ಟೇ. ಅಯ್ಯೋ ಆಯಿತು ಬಿಡೆ. ಸರಿ, ನಾನು ಹೊರಗಡೆ ಹೋಗ್ತಿದ್ದೀನಿ, ಆಮೇಲೆ ಕಾಲ್ ಮಾಡ್ತೀನಿ ರಾಣಿ. ಹಾಂ ಓಕೆ ಓಕೆ, ನೀನು ಟ್ರಾನ್ಸ್ಫರ್ ಮಾಡಿಬಿಡು ಇವಾಗಲೇ. ಬೇಕಿದ್ರೆ ಆ ಸರ್ ನಂಬರ್ ಕೊಟ್ಟನಲ್ಲ, ಅಶೋಕ್ ಸರ್, ಅವ್ರ ನಂಬರ್ಗೆ ಟ್ರಾನ್ಸ್ಫರ್ ಮಾಡಿಬಿಡು. ನನಗೆ ಮಾಡಿದ್ರು ನಾನು ಅವ್ರಿಗೆ ಅಲ್ವಾ ಮಾಡೋದು, ನೀನು ಡೈರೆಕ್ಟಾಗಿ ಮಾಡಿಬಿಡು. ಹಾಂ ಸರಿ ಸರಿ, ಓಕೆ ಮಾಡ್ತೀನಿ, ಬಾಯ್. ಹಾಂ ಬಾಯ್ ಬಾಯ್. ಹಾಂ 10,000 ಹೆಂಗೋ ಮತ್ತೆ ಸಿಕ್ಕಿದೆ. ಏನಾದರೂ ಶಾಪಿಂಗ್ ಮಾಡೋಣ ಅಂದರೆ ಆಮೇಲೆ ಮತ್ತೆ ಇನ್ವೆಸ್ಟ್ ಮಾಡೋಕೆ ಏನು ಮಾಡೋದು? 10,000 ಇದೆ, ಚೆನ್ನಾಗಿ ಶಾಪಿಂಗ್ ಮಾಡೋಣ ಅಂದರೆ ಇಲ್ಲ ಇಲ್ಲ, ನಾನು ಇವಾಗ 10,000 5,000 ಅಂತ ಆಸೆ ಪಟ್ಟರೆ ಆಮೇಲೆ ಲಕ್ಷ ಲಕ್ಷ ಸಿಗೋದ ಕಳ್ಕೊಬೇಕಾಗುತ್ತೆ. ಇವಾಗ 10,000 ಇನ್ವೆಸ್ಟ್ ಮಾಡಿದ್ರೆ 20,000 ಆಗುತ್ತೆ. ಆವಾಗ 10,000 ಖರ್ಚು ಮಾಡಿ ಇನ್ನೂ 10,000 ಮತ್ತೆ ಇನ್ವೆಸ್ಟ್ ಮಾಡ್ಬೋದು.
ಹ್ಞೂ, ಇನ್ಮೇಲಾದರೂ ಬುದ್ಧಿವಂತೆ ಆಗಬೇಕು. ಆದರೂ ಅವಳು ಹೇಳಿದ ಕರೆಕ್ಟು. ನಾನು ಬೇಗ ಬೆಳಿಬೇಕಂದ್ರೆ ದೊಡ್ಡ ದೊಡ್ಡ ಅಮೌಂಟ್ನ ಇನ್ವೆಸ್ಟ್ ಮಾಡಬೇಕು. ಅದಕ್ಕೆ ಏನು ಮಾಡೋದು? ಸಾಲ ಎಲ್ಲಿ ತಗೊಳ್ಳೋದು? ಯಾರು ಸಾಲ ಕೊಡ್ತಾರೆ? ಅಷ್ಟೊಂದು ಲಕ್ಷ ಲಕ್ಷ ಸಾಲ ಕೊಡೋವಂಥವ್ರು ನನಗೆ ಯಾರೂ ಗೊತ್ತಿಲ್ವಲ್ಲ. ಹಾಂ, ಗೌರಿ ಇದ್ದಾಳಲ್ಲ, ಅವಳು ಒಳ್ಳೆ ರಿಚ್ ಆಗೇ ಇದ್ದಾಳೆ. ಅವಳನ್ನ ಕೇಳಿದ್ರೆ ಹೆಂಗೆ? ಛೇ, ನಾನು ಕಾಲೇಜಲ್ಲಿ ಯಾರನ್ನೂ ಫ್ರೆಂಡ್ಸೇ ಮಾಡ್ಕೊಳ್ಳಿಲ್ಲ ಸರಿಯಾಗಿ. ಎಲ್ಲರನ್ನೂ ಬರೀ ದೂರ ಮಾಡಿಕೊಂಡು ಎನಿಮಿ ಮಾಡ್ಕೊಳ್ಳೋದೇ ಆಯಿತು. ಅವಳ ಹತ್ರನೂ ಅಂಥ ಫ್ರೆಂಡ್ಶಿಪ್ ಇಲ್ಲ. ಆದರೂ ಒಂದ್ಸಲ ಯಾಕೆ ಟ್ರೈ ಮಾಡಬಾರ್ದು? ಟ್ರೈ ಮಾಡೇ ಬಿಡೋಣ. ನಾಳೆನೇ ಅವ್ರ ಮನೆ ಹತ್ರ ಹೋಗಿ ಹಿಂಗಾದ್ರೂ ಮಾಡಿ ಒಂದು 2-3 ಲಕ್ಷನಾದರೂ ಇಸ್ಕೊಂಬಂದ್ಬಿಡ್ಬೇಕು. ಅದನ್ನ ಇಸ್ಕೊಂಡು ಇಲ್ಲಿಗೆ ಹಾಕಿದ್ರೆ ಡಬಲ್ ಆಗುತ್ತೆ. ಅದನ್ನ ನಾನು ಇಟ್ಕೊಂಡು ಅವಳಿಗೆ ಸಾಲ ತೀರಿಸ್ಬಿಡ್ಬೋದು. ಹಾಂ, ಹಾಗೆ ಮಾಡೋಣ. ನಮ್ಮ ಕಾಲೇಜ್ ಪಕ್ಕನೇ ಅವ್ರ ಮನೆ ಇದ್ದಿದ್ದು, ಸರಿಯಾಗಿ ನೆನಪಿಲ್ವಲ್ಲ. ಅಯ್ಯೋ, ಅಲ್ಲಿ ಹೋದ್ರೆ ಸಾಕು, ಕೇಳ್ಕೊಂಡು ಹೋಗ್ಬೋದು. ನಾನು ಹಿಂಗೆ ಕೂತ್ರೆ ಆಗಲ್ಲ. ಹಾಂ, ಆ ಸರಿಗೆ 10,000 ಟ್ರಾನ್ಸ್ಫರ್ ಮಾಡಿಬಿಡ್ಬೇಕು. ಮನೇಲೇನಾದರೂ ಸುಳ್ಳು ಹೇಳ್ಬಿಟ್ಟು ಹೋಗಬೇಕು. ಆವತ್ತೇ ಬಾಯ್ ಬಡ್ಕೋತಿದ್ರು ಎಲ್ಲೋಗಿದೆ ಎಲ್ಲೋಗಿದೆ ಅಂತ. ಏನಾದರೂ ಆಗಲಿ. ಹಾಂ, ನಾಳೆ ಹೋಗೋಣ. ಅವಳು ಕೊಟ್ಟೆ ಕೊಡ್ತಾಳೆ ಅಂತ ಅನ್ಕೋತೀನಿ. ನೋಡೋಣ ಏನಾಗುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನೋಡಿ, ಬರೀ ಎರಡೇ ದಿನದಲ್ಲಿ 5,000 ಇನ್ವೆಸ್ಟ್ ಮಾಡಿದ್ದೆ. 10,000 ಡಬಲ್ ಡಬಲ್ ದುಡ್ಡು ಯಾರಿಗೆ ಸಿಗುತ್ತೆ ಹೇಳಿ? ನಾನು ತುಂಬ ಲಕ್ಕಿ ಅಲ್ವಾ? ಆಮೇಲೆ ಅನ್ಸುತ್ತೆ, ಬರೀ ಸಣ್ಣ ಸಣ್ಣ ಅಮೌಂಟ್ ಇನ್ವೆಸ್ಟ್ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ, ದೊಡ್ಡ ಅಮೌಂಟ್ನ ಇನ್ವೆಸ್ಟ್ ಮಾಡಬೇಕು. ಇವಾಗ ನಮಗೆ ಬಂದಿದೆ, ಡಬಲ್ ದುಡ್ಡು ಬಂದಿದೆ ಅಲ್ವಾ? ಅದಕ್ಕೆ ನಾಳೆ ನನ್ನ ಫ್ರೆಂಡು ಗೌರಿ ಅಂತ, ಅವಳು ರಿಚ್ ಆಗೇ ಇದ್ದಾಳೆ, ಅವಳ ಹತ್ರ ಸಾಲ ಕೇಳೋಣ ಅಂತ ಹೋಗ್ತೀನಿ. ಏನಾಗುತ್ತೆ ನೋಡೋಣ. ನೀವು ಕಾಯ್ತಾ ಇರಿ. ಹಾಗೆ ಈ ವಿಡಿಯೋಗೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಲೈಕ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ಯಾರ್ಯಾರು ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.